ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೀವು ತಮ್ನೇಲಲ್ಲಿ ನೋಡಿದಾಗೆ ನಿಮ್ಮ ಒಂದು ಎಂಟನೇ ಕಂತಿನ gruhalakshmi ಹಣ ಬಂದಿಲ್ವಾ, ಹಾಗೆ ನಿಮ್ಮ ಒಂದು ಪಿಂಚಿನ್ನು ಹಾಗೂ ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಅದು ಕೂಡ ಬಂದಿಲ್ಲ ಅಂದ್ರೆ ಏನು ಈ ಒಂದು ರೀಸನ್, ಏನಕ್ಕೆ ಬಂದಿಲ್ಲ, ಏನು ಎತ್ತ ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಸೋಕ್ ಹೋಗ್ತಾ ಇದ್ದೀನಿ. ನಾನು ನಿಮ್ಮ R A V I Ravi ಮಾತಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಫಟಾಫಟ ಅಂತ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಮೊದಲನೇದಾಗಿ ಈ ಒಂದು ಎಂಟನೇ ಕಂತಿನ gruhalakshmi ಹಣ ಬಂದಿಲ್ಲ ಅಂತಂದ್ರೆ ನೀವೇನೂ ಮಾಡುವಂತ ಅಗತ್ಯ ಇಲ್ಲ ಅಂತ ಸರ್ಕಾರದಿಂದ ಹೇಳಿದ್ದಾರೆ. ಯಾಕಂದ್ರೆ ಈಗಾಗ್ಲೇ ಈ ಒಂದು ಏಪ್ರಿಲ್ ತಿಂಗಳಿಂದ ಸ್ಟಾರ್ಟಿಂಗ್ ಏಪ್ರಿಲ್ ಫಸ್ಟ್ ಇಂದಾನೆ ಈ ಒಂದು ಎಂಟನೇ ಕಂತಿನ ಹಣನ ಎಲ್ರಿಗೂ ಕೂಡ ಬಿಡುಗಡೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಇಪ್ಪತ್ತ ಆರನೇ ತಾರೀಕು ಏನೊಂದು ಎಲೆಕ್ಷನ್ ಇದೆ, ಈ ಎಲೆಕ್ಷನ್ಗಿಂತ ಮುಂಚೆ ಈ ಒಂದು gruhalakshmi ಹಣ ಈ ಒಂದು ಎಲ್ಲಾ ಒಂದು ಮಹಿಳೆಯರ ಕೈಗೆ ಸೇರ್ಬೇಕು ಅಂತ ಸರ್ಕಾರ ಈಗಾಗ್ಲೇ ಆ ಒಂದನೇ ತಾರೀಕು ಏಪ್ರಿಲ್ ಇಂದಾನೆ ಕೂಡ ಎಂಟನೇ ಕಂತು ಏಳನೇ ಕಂತನ್ನ ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದೆ. ಬಟ್ ಆದ್ರೂ ಕೂಡ ಇನ್ನೂ ಎಲ್ರಿಗೂ ಕೂಡ ಅದು ಬಂದಿಲ್ಲ. ಬಟ್ ಇಪ್ಪತ್ತೈದನೇ ತಾರೀಕು ಏನೊಂದು ಏಪ್ರಿಲ್ ಇಪ್ಪತ್ತೈದನೇ ತಾರೀಕಿದೆ, ಅದ್ರೊಳಗಾಗಿ ಎಲ್ಲರಿಗೂ ಕೂಡ ಬರುತ್ತೆ. ನೀವ್ ಇನ್ ಕೇಸ್ ಏಳನೇ ಕಂತಿನ ಗಂಟ ಬಂದಿದೆ, ಎಂಟನೇ ಕಂತು ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅವಾಗವಾಗ ಒಂದ್ ಸ್ವಲ್ಪ ಪಾಸ್ಬುಕ್ ಅಲ್ಲಿ ಚೆಕ್ ಮಾಡ್ತೀರಿ, ಅಥವಾ ಯಾವ ರೀತಿ ನೀವು ಫೋನಲ್ಲೇ ಚೆಕ್ ಮಾಡೋದು, ನಿಮ್ಮ ಒಂದು gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಹಾಗೂ ಪಿಂಚನ್ ಹಣನು ಕೂಡ ನಾನು ಮುಂದೆ ಮಾತಾಡ್ತೀನಿ. ಅದನ್ನು ಕೂಡ ನೀವು ಯಾವ ರೀತಿ ಫೋನಲ್ಲೇ ಮೂರನ್ನು ಕೂಡ ಒಂದೇ ಸತಿ ನೋಡ್ಕೋಬಹುದು. ಆ ರೀತಿ ಒಂದು ಆ್ಯಪ್ ಕೂಡ ಇದೆ ಗೌರ್ಮೆಂಟ್, ಅದನ್ನ ಯಾವ ರೀತಿ ನೀವು ನೋಡೋದು ಅಂತ ನನ್ನ ಒಂದು ಚಾನೆಲ್ ಅಲ್ಲಿ ಇದೆ. ಆ ವಿಡಿಯೋಸ್ಗಳನ್ನ ನೀವು ನಮ್ ಈಗ ಏನ್ ಒಂದು ಚಾನಲ್ ನೋಡ್ತಾ ಇದ್ದೀರಾ, ಈ ಒಂದು ಚಾನೆಲ್ ಅಲ್ಲಿ ನೀವು ವಿಡಿಯೋಸ್ಗಳು ಇದೆ, ಆ ಒಂದು ವಿಡಿಯೋ ಇದೆ, ಅದರ ಲಿಂಕ್ ಅನ್ನು ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲೋಗಿ ನೋಡಿ. ಅಥವಾ ನನ್ನ ಒಂದು ಈ ಒಂದು ಚಾನೆಲ್ ಅಲ್ಲಿ ಆ ಒಂದು ವಿಡಿಯೋ ಇದೆ, ಯಾವ ರೀತಿ ನೀವು ಚೆಕ್ ಮಾಡೋದು ಅಂತ ಆ ಒಂದು ವಿಡಿಯೋನ ಹುಡುಕಿ ನೀವು ನೋಡ್ಕೋಬಹುದಾಗಿರುತ್ತೆ. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ಬೇಕಾದ್ರೆ ಹೋಗಿ ನೋಡ್ಕೊಳ್ಳಿ. ಈಗ ನೀವು ಕೇಳ್ಬ ನೀವು ಕೇಳಬೇಕು ನೆಕ್ಸ್ಟ್ ನೆಕ್ಸ್ಟ್ ಈಗ gruhalakshmi ನಾನು ತಿಳಿಸ್ಕೊಟ್ಟೆ, ಖಂಡಿತವಾಗ್ಲೂ ಬಂದೇ ಬರುತ್ತೆ, ಇಪ್ಪತ್ತೈದನೇ ತಾರೀಕೊಳಗೆ ಬರುತ್ತೆ. ಬಟ್ ನೀವು ಕಾಯಲೇಬೇಕು, ಯಾಕಂದ್ರೆ ಇನ್ನೂ ಕೂಡ ಎಲ್ರಿಗೂ ಬಂದಿಲ್ಲ. ಈಗ ಒಂದು ಕೋಟಿ ಒಂದು ಕೋಟಿ ಚಿಲ್ಲರೆ ಇರೋದು gruhalakshmi ಅರ್ಜಿಯನ್ನ ಒಂದು ಕೋಟಿ ಚಿಲ್ಲರೆ ಅಪ್ರೂವಲ್ ಮಾಡಿರೋದು A P L B P L ಸರಿ ಎಲ್ರಿಗೂ ಕೂಡ ಹಂತ ಹಂತವಾಗಿ ಬರ್ತಿದೆ. ಈಗ ಆ ಇನ್ನು ಹದಿನೈದನೇ ತಾರೀಕು ಕೂಡ ಬಂದಿದೆ. ಇನ್ನು ಬ ಇನ್ನು ಬರ್ಬೇಕಾಗಿರೋದು ಎಷ್ಟೊಂದ್ ಜನಕ್ಕಿದೆ, ಬರ್ತಾ ಹೋಗುತ್ತೆ. ಒಂದ್ ಸ್ವಲ್ಪ ಸ್ವಲ್ಪ ದಿನ ಒಂದ್ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಅಲ್ಲಿ ಗಂಟ ನೀವು ವೆಯ್ಟ್ ಮಾಡಿ, ಆ ಖಂಡಿತವಾಗ್ಲೂ ಬರುತ್ತೆ. ಇನ್ ಕೇಸ್ ನೀವು ಒಂದು ಕಂತು ಬಂದಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಒಂದು ಗ್ರಾಮ ಪಂಚಾಯತಿ ಅಥವಾ ನಿಮ್ಮ ಒಂದು ಯಾವ್ದೋ ನೀವು ಹಳ್ಳಿಲಿದ್ರೆ ಗ್ರಾಮ ಪಂಚಾಯತಿಗೆ ಹೋಗಿ, ಅಥವಾ ಸಿಟಿಲಿದ್ರೆ ನಿಮ್ಮ ಒಂದು ತಾಲೂಕ್ ಆಫೀಸು ಅಥವಾ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲಿದೆ ಅಲ್ಲಿಗೆ ಹೋಗಿ ನೀವು ಅಲ್ಲಿ ಅಧಿಕಾರಿಗಳಿರ್ತಾರೆ, ಅವ್ರನ್ನ ನೀವು ಭೇಟಿ ಮಾಡಿದ್ರೆ ನಿಮ್ಗೆ ಒಂದು ಕಂತು ನೀವು ಅರ್ಜಿ ಹಾಕಿದ್ರು ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಇಲ್ಲಿ ಗಂಟ ಏನ್ ಹಣ ಬಂದಿಲ್ಲ ಅದೆಲ್ಲವನ್ನು ಕೂಡ ಬರೋ ರೀತಿ ಮಾಡ್ಕೊಡ್ತಾರೆ. ಆ ಇನ್ ಕೇಸ್ ಒಂದು ಕಂತು ಆಗ್ಲೇ ಅರ್ಜಿಯನ್ನ ಹಾಕಿ ಇನ್ನೂ ಬಂದಿಲ್ಲ ಅಂದ್ರೆ ನೀವು ಮಧ್ಯದಲ್ಲಿ ಎರಡನೇ ಸತಿ ಅಂದ್ರೆ gruhalakshmi ಬಿಟ್ಟು ಸುಮಾರು ದಿನ ಆದ್ಮೇಲೆ, ಅಂದ್ರೆ ಮೊದ್ಲು ಹಾಕ್ದೆ ಅಂತ ಈಗ ಆ ಹೊಸ್ದಾಗಿ ಮಧ್ಯ ಎರಡನೇ ಸತಿ ಅರ್ಜಿಯನ್ನ ಹಾಕಿದ್ರೆ ಖಂಡಿತವಾಗ್ಲೂ ಬರಲ್ಲ. ನೀವು ಮೊದ್ಲೇ ಹಾಕಿ ಇನ್ನೂ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಪೂರ್ತಿ ಏನೊಂದು ಎಂಟು ಕಂತು ಒಂಬತ್ತನೇ ಕಂತು ಗಂಟ ಎಷ್ಟು ಹಣ ಬರ್ಬೇಕು ಅದೆಲ್ಲವನ್ನು ಕೂಡ ಬರೋ ರೀತಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಈ ಒಂದು ಪಿಂಚನ್ ಬರ್ತಿತ್ತಲ್ಲ, ಈ ಒಂದು ವೃದ್ಧ ವೃದ್ಧಾಪ್ಯ ವೇತನ ಇರ್ಬೋದು, ಜೊತೆಗೆ ವಿಧವಾ ವೇತನ ಏನಿದೆ ಇದನ್ನು ಕೂಡ ಆ ನಿಲ್ಸಿದ್ರು. ಏನಕ್ಕೆ ನಿಲ್ಸಿದ್ರು ಅಂದ್ರೆ ಮೊದಲನೇ ರೀಸನ್ ಏನಪ್ಪಾ ಅಂದ್ರೆ ಈ ಒಂದು ಪಿಂಚಿನನ್ನ ಈ ವೃದ್ಧಿ ವಿಧವಾ ವೇತನ ಮತ್ತೆ ವೃದ್ಧಾಪ್ಯ ವೇತನನ ಆ ಈ ಒಂದು ಸರ್ಕಾರದವರು ಬಿಟ್ಟಿದ್ರು. ಅವಾಗ ಅವರು ನೀಟಾಗಿ ನೀಟಾಗಿ ವೆರಿಫಿಕೇಶನ್ ಮಾಡಕ್ ಆಗಿರ್ಲಿಲ್ಲ ಅನ್ಸುತ್ತೆ. ಈಗ ಆ ಕರೆಕ್ಟ್ ಆಗಿ ಇನ್ನೂ ದುಡ್ಡು ಬಂದಿಲ್ಲ. ಏನ್ ಮಾಡ್ತಿದ್ರಪ್ಪ ಅಂದ್ರೆ ರೀವೆರಿಫಿಕೇಶನ್ ಅನ್ನ ಅವರು ಮಾಡ್ತಾ ಇದ್ದಾರೆ. ರೀವೆರಿಫಿಕೇಶನ್ ಏನ್ ಮಾಡ್ತಾರಪ್ಪ ಅಂದ್ರೆ ಮೊದಲನೇದಾಗಿ ಈ ಒಂದು ವಿಧವಾ ವೇತನ ಮತ್ತೆ ವೃದ್ಧಾಪ್ಯ ವೇತನ, ಅದರಲ್ಲೂ ಈ ಒಂದು ವೃದ್ಧಾಪ್ಯ ವೇತನ ಅಂದ್ರೆ ಏನೊಂದು ಅರವತ್ತು ವರ್ಷ ಆದ್ಮೇಲೆ ಈ ಒಂದು ದುಡ್ಡನ್ನ ಸರ್ಕಾರದಿಂದ ಆರ್ನೂರು ರೂಪಾಯಿ ಮತ್ತೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ. ಅದಕ್ಕೆ ಒಂದಷ್ಟು ಕಂಡೀಷನ್ ಗಳನ್ನ ಈ ಒಂದು ಸರ್ಕಾರ ಇಟ್ಟಿತ್ತು. ಬಟ್ ಇದನ್ನ ಯಾರು ಕೂಡ ಪಾಲಿಸಿರ್ಲಿಲ್ಲ. ಹೆಂಗೋ ಆವಾಗ ಅರ್ಜಿಯನ್ನ ಹಾಕಿದ್ರು, ಆ ದುಡ್ಡು ಬರೋ ರೀತಿ ಮಾಡ್ಕೊಬಿಟ್ರು. ಅವ್ರಿಗೆ ಅರವತ್ತು ವರ್ಷ ಆಗಿಲ್ಲ ಅಂದ್ರೂ ಕೂಡ ಐವತ್ತೊಂಬತ್ತು ಅಥವಾ ಐವತ್ತೆಂಟು ಐವತ್ತೈದು ವರ್ಷ ಇದ್ದಾಗ್ಲೇ ಅರ್ಜಿಯನ್ನ ಹಾಕಿಸ್ಬಿಟ್ಟು ಆ ಗೊತ್ತಿರೋರ್ ಕೈಲಿ ಅರ್ಜಿಯನ್ನ ಹಾಕಿಸ್ಕೊಂಡು ದುಡ್ಡು ಬರೋ ರೀತಿ ಮಾಡ್ಕೊಬಿಟ್ಟಿದ್ರು. ಬಟ್ ಈಗ ರೀವೆರಿಫಿಕೇಶನ್ ಅನ್ನ ಗೌರ್ಮೆಂಟ್ ಇಂದ ಮಾಡ್ತಿದ್ದಾರೆ. ನೀವಿಲ್ಲಿ ತಿಳ್ಕೊಬೇಕು, ನೀವು ವಿಧವಾ ವೇತನನ ಮಾಡಿಸ್ಕೊಂಡಿರ್ತೀರಾ ಅಂದ್ರೆ ನಿಮ್ಗೆ ಗಂಡ ಇರಲ್ಲ ಅಂತ ನಿಮ್ಗೆ ಸರ್ಕಾರದಿಂದ ಒಂದು ಎಂಟ್ನೂರು ರೂಪಾಯಿಯನ್ನ ಪಿಂಚಿನನ್ನ ಕೊಡ್ತಿರ್ತಾರೆ. ನಿಮ್ಗೆ ವಿಧವಾ ವೇತನ ಬರ್ತಾ ಇದ್ರೆ ನೀವು ಯಾವುದೇ ಕಾರಣಕ್ಕೂ ವೃದ್ಧಾಪ್ಯ ವೇತನ ಅಂದ್ರೆ ಅರವತ್ತು ವರ್ಷದ ಮೇಲೆ ಏನು ಪಿಂಚಿನನ್ನ ಕೊಡ್ತಾರೆ, ಆ ಒಂದು ಪಿಂಚಿನನ್ನ ನೀವು ಪಡೆಯೋದಕ್ಕೆ ಆಗೋದಿಲ್ಲ. ನಿಮ್ ನೀವು ಇಲ್ಲ ವೃದ್ಧ ವೃದ್ಧಾಪ್ಯ ವೇತನ ಅಂದ್ರೆ ಅರವತ್ತು ವರ್ಷ ನಂತರ ಬರೋದನ್ನ ನೀವು ಪಡ್ಕೋಬೇಕು, ಅಥವಾ ವಿಧವಾ ವೇತನ, ಇವೆರಡರಲ್ಲಿ ಒಂದು. ಅಥವಾ ಆ ಅಂಗವಿಕಲರು ಅಂತ ಮಾಡಿಸ್ಕೊಂಡಿರ್ತಾರಲ್ಲ, ಅಂಗವಿಕಲರು ಕೂಡ ಆ ಈ ಒಂದು ಅಂಗವಿಕಲರಿಗೂ ಕೂಡ ಒಂದು ದುಡ್ಡನ್ನ ಕೊಡ್ತಾ ಇರ್ತಾರೆ ಗೌರ್ಮೆಂಟ್ ಕಡೆಯಿಂದ. ಈ ರೀತಿ ಸಾಕಷ್ಟು ಯೋಜನೆಗಳಿದೆ. ಅದ್ರಲ್ಲಿ ನಿಮ್ಗೆ ಒಂದು ಯೋಜನೆ ಮಾತ್ರ ನೀವು ತಗೋಬಹುದು, ಎಲ್ಲ ಯೋಜನೆನೂ ನೀವು ತಗೊಳಕ್ಕೆ ಬರೋದಿಲ್ಲ. ಆದ್ರಿಂದ ಏನಾಗ್ತಿದೆ ಅಂದ್ರೆ ಈ ವಿಧವಾ ವೇತನ ವೇತನ ಪಡಿತಿರೋರು ಈ ಒಂದು ವೃದ್ಧಾಪ್ಯ ವೇತನಕ್ಕೂ ಅರ್ಜಿಯನ್ನ ಸಲ್ಲಿಸಿದ್ರಂತೆ. ಸಲ್ಸಿ ಸಲ್ಲಿಸಿರೋದು ಸರ್ಕಾರಗಳಿಗೆ ಗೊತ್ತಾಗ್ತಿದೆ. ಅಂದ್ರೆ ಒಂದು ಆ ಒಬ್ಬ ವ್ಯಕ್ತಿ ಯಾವ್ದಾರ ಒಂದು ಬೆನಿಫಿಟ್ ಅನ್ನ ಪಡಿಬೇಕು ಅಂತ ಇಲ್ಲಿ ಸರ್ಕಾರ ಹೇಳ್ತಿದೆ. ಬಟ್ ಇವರು ಜನಗಳು ಎಷ್ಟೊಂದ್ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ ಎಲ್ಲದಕ್ಕೂ ಕೂಡ ಅಪ್ಲಿಕೇಶನ್ ಹಾಕಿ ಎಲ್ಲಾದ್ರೂ ಕೂಡ ಬೆನಿಫಿಟ್ ಅನ್ನ ಪಡ್ಕೋತಾ ಇದ್ದಾರೆ. ಅದಕ್ಕೆ ಗೌರ್ಮೆಂಟ್ ರೂಲ್ಸ್ ಮಾಡಿರೋದೇನು ಅಂದ್ರೆ ನೀವು ವಿಧವೆ ವೇತನ ಅಥವಾ ಅಂಗವಿಕಲ ವೇತನ ಅಥವಾ ವೃದ್ಧಾಪ್ಯ ವೇತನ ಇವ್ ಇವು ಮೂರರಲ್ಲಿ ಒಂದನ್ನ ನೀವು ತಗೋಬೇಕು, ಆ ಇದನ್ನ ತಗೋಬೇಕು ಅಂತ ಹೇಳಿತ್ತು. ಬಟ್ ಇಲ್ಲಿ ಏನ್ ಮಾಡ್ತಿದ್ದಾರೆ, ಎಲ್ಲದಕ್ಕೂ ಕೂಡ ಅರ್ಜಿಯನ್ನ ಹಾಕುತ್ತಿದ್ದಾರೆ. ಅದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ, ಇದು ಈ ಒಂದು ಟರ್ಮ್ ಅಂಡ್ ಕಂಡೀಷನ್ ಏನು ಸರ್ಕಾರದವ್ರು ಹೇಳಿದ್ದಾರೆ ಅದು ಸರಿಯಾಗಿ ಪಾಲಿಸ್ತಿಲ್ಲ ಅನ್ಬಿಟ್ಟು ಈಗ ಗೌರ್ಮೆಂಟ್ ಅವರು ರೀವೆರಿಫಿಕೇಶನ್ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹೆಂಗಪ್ಪ ಮಾಡ್ತಾರೆ ಅಂದ್ರೆ, ಈಗ ಇನ್ ಕೇಸ್ ನೀವು ಯಾವ ಯಾವ ಒಂದು ಅಂದ್ರೆ ಗೃಹಲಕ್ಷ್ಮಿಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು gruhalakshmi ಏನೇ ಒಂದ್ ತಗೋತಿದ್ರು ತಗೋಬಹುದು. ಬಟ್ ನಾನು ಇಲ್ಲಿ ಹೇಳ್ತಿರೋದು ವೃದ್ಧಾಪ್ಯ ವೇತನ ಮತ್ತೆ ಆ ವಿಧವಾ ವೇತನ ಮತ್ತೆ ಅಂಗವಿಕಲರಿಗೆ ಕೊಡ್ತಾರೆ ಆ ಒಂದು ಪಿಂಚಣಿ ಅನ್ನ ಕೊಡ್ತಾರೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದನ್ನ ನೀವು ತಗೋಬೇಕಿತ್ತು, ಬಟ್ ಜನ ಜಾಸ್ತಿ ತಗೊಳ್ತಿರೋದ್ರಿಂದ ಇಲ್ಲಿ ನೀವು ವೃದ್ಧಾಪ್ಯ ವೇತನದ ಬಗ್ಗೆ ಹೇಳ್ಬಿಡ್ತೀನಿ, ಕಂಡೀಷನ್ ಏನಿದೆ ಅಂತ ಆ, ನೀವು ತಿಳ್ಕೊಳ್ಳಿ. ಯಾಕಂದ್ರೆ ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರು ಅಥವಾ ಫ್ರೆಂಡ್ಸು ಫ್ಯಾಮಿಲೀಸು ಅರವತ್ತು ವರ್ಷ ಆಗ್ತಿದೆ ಅಂದ್ರೆ ಈ ಒಂದು ಯೋಜನೆನ ನೀವು ಪಡ್ಕೋಬಹುದು. ಆ ನಿಮಗ್ ಗೊತ್ತಿದ್ರೆ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ನೋಡಿ, ನೀವು ಎಷ್ಟೇ ವಯಸ್ಸಿದ್ರು ಪರವಾಗಿಲ್ಲ, ಇನ್ಫಾರ್ಮೇಶನ್ ತಿಳ್ಕೊಂಡಿದ್ರೆ ನಿಮ್ ನಿಮ್ ಕಡೆಯಿಂದ ಅಥವಾ ನಿಮ್ಮ ಮನೆಯವ್ರಿಗೆ ಅಥವಾ ನಿಮ್ ಫ್ರೆಂಡ್ಸು ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ಸರ್ಕಾರದಿಂದ ಹೇಳಿದ್ ಏನಪ್ಪಾ ಅಂದ್ರೆ, ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ನೀವು ನಿಮ್ಗೆ ಮೊದಲನೇದಾಗಿ ಅರವತ್ತು ವರ್ಷ ಆಗಿರ್ಬೇಕು. ಎರಡನೇ ಕಂಡೀಷನ್ ಏನು ಏನ್ ಎರಡನೇ ಕಂಡೀಷನ್ ಏನಪ್ಪಾ ಅಂದ್ರೆ ನೀವು ಬಿ ಪಿ ಎಲ್ ಕಾರ್ಡ್ ದಾರರೇ ಆಗಿರ್ಬೇಕು ಅಂತ ಹೇಳಿತ್ತು. ಜೊತೆಗೆ ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ಇರುತ್ತಲ್ಲ, ಆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿಗಿಂತ ಆದಾಯ ಜಾಸ್ತಿ ಇರೋಂಗಿಲ್ಲ. ಅಂದ್ರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಇದ್ರೆ ಮಾತ್ರ ಈ ಒಂದು ವೃದ್ಧಾಪ್ಯ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಬರುತ್ತೆ ಅಂತ ಹೇಳಿದ್ರು. ಜೊತೆಗೆ ಇನ್ ಕೇಸ್ ನೀವೇ ಆಗ್ಲೇ ನಾನು ಹೇಳ್ದಂಗೆ ಎರಡ್ ಮೂರ್ ಸತಿ ಹೇಳ್ದೆ, ವಿಧವಾ ವೇತನ ಅಂಗವಿಕಲ ವೇತನ ಇದ್ರೆ ಈ ಒಂದು ವೃದ್ಧಾಪ್ಯ ವೇತನ ಬರೋದಿಲ್ಲ ಅಂತ ಸರ್ಕಾರದಿಂದನೇ ತಿಳಿಸಿದ್ರು. ಬಟ್ ಈಗ ಈ ರೀತಿ ಮಾಡೋ ಮಾಡಿರೋದ್ರಿಂದ ವೆರಿಫಿಕೇಶನ್ ಅನ್ನ ಮಾಡ್ತಿದ್ದಾರೆ. ಯಾರು ಆ, ನೀಟಾಗಿ ಅರ್ಜಿಯನ್ನ ಹಾಕಿದ್ದಾರೆ, ಇನ್ ಕೇಸ್ ಏನಾದ್ರೂ ನಿಮ್ಮ ಒಂದು ನೀವು ಅರ್ಜಿಯನ್ನ ಎಲ್ಲದಕ್ಕೂ ಕೂಡ ಹಾಕಿರ್ತೀರಾ, ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಅಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ಇತ್ತು ಅನ್ಕೊಳ್ಳಿ, ಒಂದ್ ಐವತ್ ಸಾವಿರ ಇತ್ತು ಅನ್ಕೊಳ್ಳಿ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಅಮೌಂಟ್ ಆದಾಯ, ಆಗ ನಿಮ್ಮ ಒಂದು ವೃದ್ಧಾಪ್ಯ ವೇತನ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾ ಇದೆ. ಯಾಕಂದ್ರೆ ವೆರಿಫಿಕೇಶನ್ ಅನ್ನ ಗೌರ್ಮೆಂಟ್ ಅವರೇ ಮಾಡ್ತಿರೋದ್ರಿಂದ. ಇನ್ ಕೇಸ್ ನೀವು ಈ ರೀತಿ ಮಾಡಿದ್ರೆ ಈ ಒಂದು ಕಂಡೀಷನ್ಗಳನ್ನೆಲ್ಲವನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡು ಪಿಂಚಿನ್ ಬರ್ತಾ ಇದೆಯೋ ಇಲ್ವೋ ಅಂತ ನೀವು ಚೆಕ್ ಅನ್ನ ಮಾಡ್ಕೋಬೇಕು. ಇನ್ ಕೇಸ್ ನೀವು ಇದೊಂದು ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಅವರು ನಿಲ್ಸಿರ್ತಾರೆ ನಿಮ್ಮ ಒಂದು ಪಿಂಚಿನ್ನ. ಆಗ ನೀವು ಅನ್ಕೊಡ್ತೀರಾ, ಓ ಯಾಕೋ ಬರ್ತಿಲ್ಲ ಯಾಕೋ ಬರ್ತಿಲ್ಲ ಅಂತ. ಬಟ್ ನೀವು ಕಂಡೀಷನ್ ಅನ್ನೇ ಫುಲ್ಫಿಲ್ ಮಾಡಿರೋದಿಲ್ಲ. ಆದ್ರಿಂದ ಇಷ್ಟ ದಿವಸ ಬಂದಿರ್ಬೋದೇನೋ, ಮುಂದಕ್ಕೆ ಆ ನಾನು ಹೇಳ್ದ ಹೇಳದ್ನಲ್ಲ ಆ ಕಂಡೀಷನ್ ಯಾವ್ದೋ ಒಂದು ಫುಲ್ಫಿಲ್ ಆಗಿಲ್ಲ ಅಂದ್ರೆ ಪುನಃ ಅವರು ರೀವೆರಿಫಿಕೇಶನ್ ಮಾಡಿದಾಗ ಗೊತ್ತಾಯ್ತು ಅಂದ್ರೆ ನಿಮ್ಮ ಒಂದು ವೇತನ ಅದೇನ್ ಬರ್ತಿತ್ತು ಪಿಂಚಿನು ಅದನ್ನ ಅವರು ನಿಲ್ಲಿಸ್ತಾರೆ ಅಂತ ನಿಲ್ಲಿಸ್ತೀವಿ ಅಂತ ಗೌರ್ಮೆಂಟ್ ಅವ್ರು ಈಗಾಗ್ಲೇ ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ ಕೇಸ್ ನೀವು ಹೊಸ್ದಾಗಿ ಏನಾದ್ರು ಮಾಡಿಸ್ಬೇಕು ಅಂದ್ರೆ ಅರವತ್ತರಿಂದ ಅರವತ್ತೈದು ವರ್ಷ ವರ್ಷದ ಗಂಟೆ ಈ ಒಂದು ವೃದ್ಧ ವೃದ್ಧಾಪ್ಯ ವೇತನ ಅನ್ನೋದು ಆರ್ನೂರು ರೂಪಾಯಿ ಅನ್ನೋದು ಸಿಗ್ತಾ ಹೋಗುತ್ತೆ. ಅರವತ್ತೈದು ವರ್ಷ ಆದ ನಂತರ ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿನ ಆಟೋಮೆಟಿಕ್ ಗೌರ್ಮೆಂಟ್ ಅವರು ಕೊಡ್ತಾ ಹೋಗ್ತಾರೆ. ನೀವೇನು ಅರ್ಜಿಯನ್ನ ಪುನಃ ಹಾಕ್ಬೇಕಾಗಿಲ್ಲ. ಬಟ್ ಅರವತ್ತು ವರ್ಷ ಆದವ್ರಿಗೆ ಆರ್ನೂರು ರೂಪಾಯಿ ವೃದ್ಧಾಪ್ಯ ವೇತನ ಅಂತ ಕೊಡ್ತಾ ಹೋಗ್ತಾರೆ. ಇನ್ ಕೇಸ್ ನೀವು ಈಗ ಇಷ್ಟೆಲ್ಲ ಹೇಳ್ತಿದೀವಿ ಅಲ್ವಾ, ಇನ್ ಕೇಸ್ ಹೊಸ್ದಾಗಿ ಮಾಡಿಸ್ಬೇಕು, ಈಗ ನಾವು ಐವತ್ತೈದು ವರ್ಷ ಇದೀವಿ ಅಥವಾ ಐವತ್ತು ವರ್ಷ ಇದೀವಿ ಅಥವಾ ನಮ್ಮ ಮನೇಲಿ ಯಾರೋ ಅರವತ್ತು ವರ್ಷಕ್ಕ ಅರವತ್ತು ವರ್ಷ ಆಗ್ತಾ ಇದೆ ಅವ್ರಿಗೆ, ಇನ್ನೇನು ಹತ್ರದಲ್ಲಿ ಇದ್ದಾರೆ ಅಂದ್ರೆ ನೀವು ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಮೊದಲನೇದು ಆಧಾರ್ ಕಾರ್ಡ್, ಜೊತೆಗೆ ಅದಕ್ಕೆ ಲಿಂಕ್ ಆಗಿರುವಂತ ಫೋನ್ ನಂಬರ್, ಜೊತೆಗೆ ವೋಟರ್ I D ಬೇಕಾಗುತ್ತೆ.
ಜೊತೆಗೆ ಒಂದು ಪಾಸ್ಬುಕ್, ನೀವು ಪಾಸ್ಬುಕ್ ಬ್ಯಾಂಕಲ್ಲಾರು ಓಪನ್ ಮಾಡಿಸಿರಿ ಅಥವಾ ನಿಮ್ಮ ಒಂದು ಪಾಸ್ಬುಕ್ ಅನ್ನ ಪೋಸ್ಟ್ ಆಫೀಸ್ ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡಿಸಿದ್ರು ನಡೆಯುತ್ತೆ. ಇದಿಷ್ಟು ಬೇಕು. ಜೊತೆಗೆ ವಾಸಸ್ಥಳ ಪತ್ರ, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಕೂಡ ಕೇಳ್ತಾರೆ. ಅದು ನೀವು ಮೂವತ್ತೆರಡು ಸಾವಿರ ಇರಬೇಕು ಅಂತ ಗೌರ್ಮೆಂಟ್ ಅವ್ರು ತಿಳಿಸಿದ್ರೆ. ಇದಿಷ್ಟನ್ನು ನೀವು ತಗೊಂಡೋಗಿ ಬೇಕಾದ್ರೆ ಬೆಂಗಳೂರುವನ್ನು ಎಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ಬೆಂಗಳೂರುವನ್ನು, ಗ್ರಾಮವನ್ನು, ಕರ್ನಾಟಕವನ್ನು ಅಥವಾ ನಿಮ್ಮ ಒಂದು ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ಬೋದಾಗಿರುತ್ತೆ. ಆ ಈ ಒಂದು ಇದನ್ನು ಮಾಡಿಸ್ಕೊಂಡ್ರೆ ನಿಮಗೂ ಕೂಡ ಈ ಒಂದು ಅರವತ್ತು ವರ್ಷ ಆದ ನಂತರ ಬರುತ್ತೆ. ಇನ್ ಕೇಸ್ ನೀವು ನೋಡ್ತಿರೋರ್ಗೆ ಅರವತ್ತು ವರ್ಷ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಬೇಡಿ, ವಿಷಯನ ತಿಳ್ಕೊಂಡಿರಿ. ನಿಮ್ಮ ಮನೇಲೆ ಅಥವಾ ಸಂಬಂಧಿಕರು ಅಥವಾ ಯಾರೋ ಸುತ್ತಮುತ್ತ ಇರ್ತಾರೆ ಅಂತವ್ರಿಗೆ ಇನ್ನೇನು ಇನ್ನೊಂದು ಎರಡು ವರ್ಷ, ಮೂರು ವರ್ಷ, ಒಂದ್ ವರ್ಷ ಆಗ್ಬೋದು. ಅವಾಗ ಅವ್ರಿಗೂ ಹೇಳಿ ಅವ್ರಿಗೂ ಕೂಡ ಬರ್ಬೋದು. ಆ ಇದು ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಒಂದು ರೀತಿ. ಅರವತ್ತು ವರ್ಷ ಆದ ನಂತರ ಅವ್ರಿಗೂ ಕೂಡ ಒಂದು ಆರ್ನೂರು ರೂಪಾಯಿನೋ ಸಾವಿರದ ಇನ್ನೂರು ರೂಪಾಯಿನೋ ಬಂದ್ರೆ ತುಂಬಾ ಉಪಯೋಗ ಆಗುತ್ತೆ. ಈ ನೀವು ವೃದ್ಧಾಪ್ಯ ವೇತನ ಅಥವಾ ಅಂಗವಿಕಲ ವೇತನ ಅಥವಾ ವಿಧವಾ ಪಿಂಚನ್ ಯಾವುದೇ ತಗೋತಾ ಇರಿ, gruhalakshmi ಅಂತೂ ಖಂಡಿತವಾಗ್ಲೂ ಬರುತ್ತೆ. gruhalakshmi ಅಂತೂ ಬಿ ಪಿ ಎಲ್ ಕಾರ್ಡ್ದಾರರು, ಎ ಪಿ ಎಲ್ ಕಾರ್ಡ್ದಾರರು ಎಲ್ರಿಗೂ ಕೂಡ ಬರುತ್ತೆ. ಈ ಒಂದು gruhalakshmi ಮತ್ತೆ ವಿಧವಾ ಪಿಂಚನ್ ವೇತನ ಅಥವಾ ಈ ಪಿಂಚನ್ಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆ ಈ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಮಾಡಿ. ಯಾರೇನ ನಮ್ಮ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.